ಸೊ ನೀವು ವಿತೌಟ್ ರೀಸನ್, ವಿತೌಟ್ ನೋಟಿಸ್ ಹೋಗ್ಬಿಟ್ಟು ಆ ಮತಕ್ಕೆ ಸೇರ್ಬಿಡ್ತೀರ.
ಸೊ ಗಂಡನ ಕನ್ಸೆಂಟ್ ಇಲ್ದೇನೆ ತಾನಾಗ್ಬಿಡೋದು,
ಗಂಡನ ಕನ್ಸಲ್ಟಿನ ತಾನು ಆಗೋದು, ಹೆಂಡತಿ ಇದು ಒಪ್ಪಿಗೆ ಇಲ್ಲದೇ ಗಂಡ ಆಗ್ಬಿಡೋದು.
ಕನ್ಸೆಂಟ್ ಇಲ್ದೇನೆ ಗಂಡ ಆಗ್ಬಿಡೋದು. ಹಾಂ ಹಾಂ
ಸೊ ಅದು ಕೂಡ ಒನ್ ಆಫ್ the ground. ಇದ್ರೂ ಇನ್ನೊಬ್ರ ಜೊತೆ ಗಂಡನ ಬಿಟ್ಟು ಹೋಗಿ ಯಾರ ಜೊತೆನೋ ಮದುವೆ ಮಾಡ್ಕೊಂಬಿಡೋದು, ಅಥವಾ ಹೆಂಡತಿ ಇದ್ದಾಳೆ ಆಲ್ರೆಡಿ, ಅವಳ ಜೊತೆನೂ ಚೆನ್ನಾಗಿ ಇನ್ನೊಬ್ಬನ ಜೊತೆ ಮದುವೆ ಮಾಡ್ಕೊಂಬಿಟ್ಟಿರ್ತಾನೆ.
ಹ್ಞೂ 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 ಇನ್ನೊಂದು ಮದುವೆ ಮಾಡ್ಕೊಂಡ್ಬಿಡೋದು. ಹೌದು.
ಸೊ ಅದೆಲ್ಲ ಬೈಗಮಿ. ಆವಾಗ ಕೂಡ ಅದು punishment offence, consider as a rape.
ಓಕೆ ಓಕೆ. ಹ್ಞೂ ಹ್ಞೂ ಹ್ಞೂ
ಇವಾಗ ಹೆಂಡತಿಗೆ ನಿಮ್ಮ ಜೊತೆ ಫಿಸಿಕಲ್ಲಿ ರಿಲೇಷನ್ಶಿಪ್ ಇವಾಗ ಬೇಡ ಅಥವಾ ನಾಳೆ ಏನೋ ಏನೋ ಒಂದು ಇರುತ್ತೆ, ಅವಳನ್ನ ಕನ್ಸೆಂಟ್ ತೊಗೊಳ್ದೆ ಅವಳ ಜೊತೆ ಫಿಸಿಕಲ್ ರಿಲೇಷನ್ಶಿಪ್ ಮಾಡೋದು ಕೂಡ you can take as a ground for the divorce. Yeah,
ಒತ್ತಾಯಪೂರ್ವಕವಾಗಿ ಮಾಡೋದು. ಕರ್ನಾಟಕದ ಪ್ರಖ್ಯಾತ ಫ್ಯಾಮಿಲಿ ಅಡ್ವೊಕೇಟ್ ಆಗಿರುವಂತಹ ಶಶಿಕಲಾ ಮೇಡಮ್ ಇದ್ದಾರೆ. Welcome ಅಣ್ಣ ಮೇಡಮ್ನ. ನಮಸ್ತೆ ಮೇಡಮ್.
ನಮಸ್ತೆ.
ಮೇಡಮ್, ಸೊ ಇಂದಿನ ಸಂಚಿಕೆಯಲ್ಲಿ ನಾನು ಮಾತಾಡ್ತಿರುವಂಥದ್ದು ಈ divorce ಅಂತ ಬಂದಾಗ ಒಂದು ಲೇಡಿ ಇರ್ಬೋದು, ಜೆಂಟ್ಸ್ ಇರ್ಬೋದು, ಯಾವ್ಯಾವ ಕಾರಣಕ್ಕೆ divorce ಕೊಡ್ಬೋದು ಹೇಳ್ಬೋದಾ?
ಹಾಂ, ಹ್ಞೂ, ಹಾಂ, ಓಕೆ ಓಕೆ.
ಪಾಯಿಂಟ್ಸ್ಗಳು ಹೇಳಿ ನಮಗೆ.
ಸೊ ನಾನು ಕಳೆದ ಸಂಚಿಕೆಯಲ್ಲಿ ನಿಮ್ಗೆ ಹೇಳಿದ್ದೀನಿ one of the ground, first ground for the cruelty ಅಂತ.
ಹಾಂ ಹಾಂ
ಸೊ ಇವಾಗ ನಾನು ಇನ್ನು ಉಳಿದೆಲ್ಲ ಗ್ರೌಂಡ್ಸ್ಗಳನ್ನ ಹೇಳ್ಕೊಂಡು ಹೋಗ್ತೀನಿ. ನೆಕ್ಸ್ಟ್ ಗ್ರೌಂಡ್ ಬಂದು ಇದು ಡಿಸಾರ್ಷನ್.
ಡಿಸಾರ್ಷನ್ ಅಂದರೆ
ಡಿಸಾರ್ಷನ್ ಅಂದರೆ ಸಪ್ರೇಷನ್. ಅಂದರೆ ಈಗ ಒಬ್ಬ ಸ್ಪೌಸು, ಗಂಡ ಆಗಲಿ ಹೆಂಡತಿ ಆಗಲಿ, ವಿತೌಟ್ ರೀಸನ್ ವಿತೌಟ್ ನೋಟಿಸ್ ಹೆಂಡತಿನ ಬಿಟ್ಟು ಹೋಗ್ಬಿಡ್ತಾರೆ.
ತುಂಬ ಸತಿ ಆಗಿರುತ್ತೆ ಅದು. ಹೌದು.
ಇಲ್ಲ ಗಂಡನ ಬಿಟ್ಟು ಹೆಂಡತಿ ಎಲ್ಲೋ ಹೋಗಿ ಜೀವನ ಮಾಡ್ತಾ ಇರ್ತಾರೆ.
ಹಾಂ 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 ಹಾಂ
ಸೊ ಅಂಥ ಟೈಮಲ್ಲಿ ನೀವು you can ask the divorce. ಅಂದರೆ ಅಂಥ ಟೈಮಲ್ಲಿ ಅವ್ರಿಗೊಂದು ನೋಟಿಸ್ ಕೊಟ್ಟು ನೀನು ಬಂದು ಜಾಯ್ನ್ ಆಗು, ಇಲ್ಲಾಂದರೆ I will go and approach the court for the divorce ಅಂತ ಕೇಳ್ಬೋದು.
ಹ್ಞೂ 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 ಹ್ಞೂ
ಯಾಕಂದರೆ ಅವರು ಬಿಟ್ಟು ಹೋಗ್ಬಿಟ್ಟಿದ್ದಾರೆ ಅಂತ ಅಂದಮೇಲೆ there is no meaning to stay together again.
ಹೌದು ಹೌದು ಹೌದು.
So ಅದೊಂದು ಗ್ರೌಂಡ್ಸು.
ಹಾಂ ಹಾಂ
ಮತ್ತು ಕನ್ವರ್ಷನ್ ಅಂತ ಬರುತ್ತೆ, ಅಂದರೆ ಮತಾಂತರ ಆಗೋದು. ಮತಾಂತರ ಅಂದರೆ ಲೈಕ್ ಈಗ ನೀವು ಒಂದು ಹಿಂದೂ ಸ್ಪೌಸ್ ಆಗಿರ್ತೀರ, ನಿಮಗೆ ಯಾವುದೋ ಒಂದು ಬೇರೆ ಧರ್ಮದ ಮೇಲೆ ಆಸಕ್ತಿ ಆಗತ್ತೆ.
ಬರುತ್ತೆ, ಕರೆಕ್ಟು.
ಸೊ ನೀವು ವಿತೌಟ್ ರೀಸನ್ ವಿತೌಟ್ ನೋಟಿಸ್ ಹೋಗ್ಬಿಟ್ಟು ಆ ಮತಕ್ಕೆ ಸೇರ್ಬಿಡ್ತೀರ.
ಸೊ ಗಂಡನ ಕನ್ಸೆಂಟ್ ಇಲ್ದೇನೆ ತಾನಾಗ್ಬಿಡೋದು,
ಗಂಡನ ಕನ್ಸಲ್ಟಿನ ತಾನು ಆಗೋದು, ಹೆಂಡತಿ ಇದು ಒಪ್ಪಿಗೆ ಇಲ್ಲದೇ ಗಂಡ ಆಗ್ಬಿಡೋದು.
ಕನ್ಸೆಂಟ್ ಇಲ್ದೇನೆ ಗಂಡ ಆಗ್ಬಿಡೋದು. ಹಾಂ ಹಾಂ
ಸೊ ಅದು ಕೂಡ one of the ground for the divorce.
Divorce ತೊಗೋಬೋದು ಆವಾಗ.
Yeah, ಖಂಡಿತ.
Okay okay.
And ಇನ್ನೊಂದು ಇನ್ಸ್ಯಾನಿಟಿ ಅಂತ.
ಹ್ಞೂ
ಇನ್ಸ್ಯಾನಿಟಿ ಅಂದರೆ ಇಂಪಾರ್ಟೆನ್ಸಿ ಅಂತ. ಲೈಕ್ ನೋ if ಆ ಸ್ಪೌಸ್ ಇಬ್ಬರಲ್ಲಿ ಯಾರಾದರೂ ಆಗ್ಬೋದು. See nowadays, sorry to say that, see people are not that much of capable in sexual relationship like before days.
ಅಂದರೆ ಈಗಿನ ಈ ನಮ್ಮ ಲೈಫ್ ಸ್ಟೈಲಿಂದ ಈ ಥರ ಆಗಿರುತ್ತೆ ಮೋಸ್ಟ್ಲಿ ಪ್ರಾಬಬ್ಲಿ ಅಲ್ವಾ?
ಹ್ಞೂ, ಹಾಂ
ಸೊ ಸೆಕ್ಷುವಾಲಿಟಿಲಿ ಅವರು ತುಂಬ ಸಕ್ರಿಯವಾಗಿಲ್ಲ ಆ ಸಮಯದಲ್ಲಿ ಮಾಡ್ಬೋದು.
ಹಾಂ, ಸೊ ಈಗ ನೋಡಿ, ನೀವು ಇವಾಗ ನಿಮ್ಮ ಸ್ಪೌಸಿಗೆ ನೀವು ಮದುವೆ ಅನ್ನೋದು ಬೇಸ್ಡ್ ಆನ್ that. ಮದುವೆ ಅನ್ನೋದು ಇನ್ನೊಂದು ಏನಂದರೆ ಅದು ಒಂದು ಲೈಂಗಿಕತೆಯ ಒಂದು ಒಪ್ಪಿಗೆ, ಸಮ್ಮತಿ ಅಂತ ಹೇಳ್ತೀವಿ.
ಹ್ಞೂ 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 ಹ್ಞೂ
ಸೊ ಅಲ್ಲಿ ಮದುವೆ ಅನ್ನೋದು what ever feelings, bonding ಜೊತೆಗೆ physical relationship also one of the main reason.
ಎಲ್ಲ ಇರಲೇಬೇಕು, ಎಲ್ಲ ಇದ್ರೇ ಅದೊಂದು ಲೈಫ್ ಅಂತ ಆಗುತ್ತೆ.
So if ಗಂಡ ಕೇಪಬಲ್ ಇಲ್ಲ ಈಕೆಗೆ ತೃಪ್ತಿ ಪಡಿಸೋದಿಕ್ಕೆ ಅಂತ ಅಂದಾಗ, ಅದರ್ವೈಸ್ ಆತ ಏನು ನಪುಂಸಕತೆಯಿಂದ ಬಳಲ್ತಾ ಇದ್ದಾನೆ ಅಂದಾಗ, ಮೇ ಬಿ ಅವ್ನು ಕೌನ್ಸಿಲಿಂಗ್ ಹೋಗ್ಬೋದು, ಟ್ರೀಟ್ಮೆಂಟ್ ತೊಗೋಬೋದು.
ಹಾಂ,
ಒಂದು ವೇಳೆ ಅದು ಆಗಿಲ್ಲ ಅಂತ ಅನ್ನೋಂಥ ಸಂದರ್ಭದಲ್ಲಿ wife can ask the divorce with alimony, with the alimony.
is okay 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 Alimony ತೊಗೋಬೋದು.
Yeah.
Okay, alimony ಬಗ್ಗೆನೂ ಮಾತಾಡೋಣ ನೆಕ್ಸ್ಟ್. ಇದಕ್ಕೆ ಹೇಳಿ ನೆಕ್ಸ್ಟ್ ಇನ್ನೇನಿದೆ?
So venereal disease ಅಂದರೆ ಲೈಕ್ ನಿಮಗೆ ವಾಸಿ ಆಗದೆ ಇರೋಂಥ ಕಾಯಿಲೆಗಳು ಯಾವ್ದಾದ್ರು.
ಓಕೆ.
ಸೊ ಲೈಕ್ ಫಸ್ಟೆಲ್ಲ ಏನಂತಾರೆ, ಲಿಪ್ರೆಸಿ, ಕುಷ್ಠರೋಗ ಎಲ್ಲ ಇತ್ತು, ಅವಾಗೆಲ್ಲ ವಾಸಿ ಆಗ್ತಿರ್ಲಿಲ್ಲ.
ಹ್ಞೂ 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 ಆಗ್ತಾ ಇರಲಿಲ್ಲ ಅದು.
ಬಟ್ ಇವಾಗ ಅದ್ರ ಜೊತೆಗೆ HIV ಆ ಥರದ್ದೆಲ್ಲ ಯಾವುದೇದೋ ವಾಸಿ ಆಗದೆ ಇರೋಂಥ ಕ್ಯಾನ್ಸರ್ಸು ಅದೆಲ್ಲ ವಾಸಿನೇ ಕ್ಯೂರೇ ಆಗೋದಿಲ್ಲ, ಆ ಥರದ್ದೆಲ್ಲ ಕೆಲವೊಂದು ಇದ್ದಾವೆ.
ಓಕೆ. ಹ್ಞೂ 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 ಹ್ಞೂ
ಸೊ ಆ ಥರ ಒಂದು ಸರ್ಕಮ್ಟೆನ್ಸಲ್ಲಿ ಕೂಡ ನೀವು you can ask the divorce.
Divorce.
Yeah.
Okay okay. So ಗಂಡನಿಗೆ ಅಥವಾ ಹೆಂಡತಿಗೆ ಈ ಥರ ಕಾಯಿಲೆ ಇದೆ, ನಮ್ಗೆ ಅವ್ರ ಜೊತೆ ಇರೋಕ್ಕೆ ಇಷ್ಟ ಇಲ್ಲ, ಆ ಥರ ಇದು ಮಾಡ್ಕೋಬೋದು.
ಹಾಂ, ಎಸ್ ಸರ್, ಯಾ
ಬಟ್ ಅದು ಅಗೇನ್ಸ್ಟ್ ಅಂತ ಅನ್ಸಲ್ಲ? ಲೈಕ್ ಸಾಮಾಜಿಕವಾಗಿ ಹೇಳ್ಬೇಕಂದ್ರೆ ಗಂಡನಿಗೆ ಹುಷಾರಿಲ್ಲ, ಹೆಂಡತಿ ಬಿಟ್ಟೋಗೋದ್ರಲ್ಲಿ ಅದರಲ್ಲಿ ಏನು ಇದಿದೆ?
ಸರ್, ಹುಷಾರಿಲ್ಲ ಅನ್ನೋದಲ್ಲ, ಕ್ಯೂರ್ ಆಗದೆ ಇರೋಂಥ, ಜ್ವರ ಬಂತು, ಕೋಲ್ಡ್ ಬಂತು, ಟೈಫಾಯ್ಡ್ ಬಂತು, ಇನ್ನೊಂದೇನೋ ಬಂತು, ಹೆಂಡತಿ ಜೊತೇಲಿ ಇರಬೇಕು, ಗಂಡ ಹೆಂಡತಿ ಜೊತೆ ಇರಬೇಕು, ಅದು ಧರ್ಮ.
ಹಾಂ ಹಾಂ ಹ್ಞೂ
ಸೊ ಕೆಲವೊಂದು ಇವಾಗ ಫಾರ್ ಎಕ್ಸಾಂಪಲ್ HIVನೇ ಬಂತು, she can not be with him like next wife ಥರ ಆಕೆ ಇರೋಕ್ಕೆ ಆಗಲ್ಲ, ಅಥವಾ ಗಂಡನಿಗೆ ಹೆಂಡತಿ ಜೊತೆ ಇರೋದಕ್ಕೂ ಆಗೋದಿಲ್ಲ.
ಹಾಂ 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 ಇರೋಕ್ಕಾಗೋದಿಲ್ಲ, ಕರೆಕ್ಟ್. ಹಾಂ, ಇರೋಕ್ಕೆ ಚಾನ್ಸೇ ಇಲ್ಲ. ಹೌದು,
ಸೊ ಅಂಥ ಒಂದು ಸಂದರ್ಭದಲ್ಲಿ she may ask the divorce. Yeah, because that is our personal right, sir.
ಕೇಳ್ಕೊಬೋದು ಅಂತೀರ. ಹಾಂ ಹಾಂ,
We cannot deny.
Correct correct Correct. ಅಲ್ಲ, ನಾನು ಮಾರಲಿ ಕೇಳಿದೆ, Morally ಈ ಥರ ಇರೋದು ಕಷ್ಟ ಆಗತ್ತಲ್ವಾ ಅಂತ ಹೇಳ್ಬಿಟ್ಟು.
Yeah.
ಓಕೆ, it's okay, ಮಾಡ್ಕೋಬೋದು. ನೆಕ್ಸ್ಟ್.
ಸೊ ನೆಕ್ಸ್ಟ್ ನಿಮಗೆ ಪ್ರೆಸಂಪ್ಷನ್ ಆಫ್ ಡೆತ್ ಅಂತ ನೋಡಿ. ಇವಾಗ ನಿಮ್ಗೆ ಹೇಳ್ದೆ ಕೇಳದೆ ಹೋಗ್ಬಿಟ್ಟಿರೋ ಒಂದು 7 ಇಯರ್ಸ್ ತನಕ ನಿಮಗೆ ಆತನ ಗಂಡನ ಬಗ್ಗೆನೇ ಮಾಹಿತಿ ಇಲ್ಲ, ಅಥವಾ ಹೆಂಡತಿ ಬಗ್ಗೆನೇ ನಿಮಗೆ ಮಾಹಿತಿ ಇಲ್ಲ, ಎಲ್ಲೋ ಕಳ್ಕೊಂಡಿರ್ತೀರ, ಮಿಸ್ಸಿಂಗ್ ಕಂಪ್ಲೇಂಟ್ಸ್ ಕೊಟ್ಟಿರ್ತೀರಾ ನೀವು, ಅದರ್ವೈಸ್ ತುಂಬ ಟ್ರೈ ಮಾಡಿದ್ದೀರಾ ನೀವು.
ಹ್ಞೂ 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 ಹ್ಞೂ
7 ಇಯರ್ಸ್ ಆದ್ರೂ ಅವ್ರದ್ದು ಯಾವುದೇ ರೀತಿಯ ಒಂದೇ ಒಂದು ಪುರಾವೆ ನಿಮಗೆ ಸಿಕ್ಕಿಲ್ಲ ಅಂತ ಅಂದ ಸಂದರ್ಭದಲ್ಲಿ you can claim for the divorce.
ಓ, ಅಂದರೆ ಅವ್ರು ಡೆತ್ ಆಗಿದೆ ಅಂತ ಅಸಂಪ್ಷನ್ ಮಾಡ್ಬೋದು ನಾವು 7 ಇಯರ್ಸ್ ಆ ಕಳಿಬೇಕಾದ್ರೆ ಅಲ್ವಾ ಆ ಟೈಮಲ್ಲಿ.
ಹಾಂ, ಹ್ಞೂ, ಎಸ್, ಹಾಂ, ಹ್ಞೂ.
Okay, next.
So next bigamy sir.
ಹಾಂ ಹಾಂ,
Bigamy ಅಂದರೆ ಬಹುಪತಿತ್ವ ಅದರ್ವೈಸ್ ಬಹುಪತ್ನಿತ್ವ ಅಂತ ಹೇಳ್ತಾರೆ.
ಪತ್ನಿತ್ವ ಜಾಸ್ತಿ ಇದೆ ನನ್ನ ಪ್ರಕಾರ ಇದರಲ್ಲಿ.
ಯಾ, ಪತಿತ್ವನೂ ಇದೆ. As we seen a lot of case in our professional ಕೆರಿಯರಲ್ಲಿ ಎರಡೂ ಕಡೆನೂ ಇದೆ ಸರ್, ಎರಡೂ ಇದೆ, ಧೈರ್ಯ ಎಲ್ಲರಿಗೂ ಇದೆ.
ಹಾಂ ಹಾಂ, ಎರಡೂ ಇದೆ ಅಂತೀರಾ? ಹಾಂ, ಓಕೆ ಓಕೆ
ಸೊ ಬೈಗಮಿ ಅಂತ ಅಂದರೆ ನಾನು ಆ್ಯಸ್ I say before, ಗಂಡ ಇದ್ರೂ ಇನ್ನೊಬ್ರ ಜೊತೆ ಗಂಡನ ಬಿಟ್ಟು ಹೋಗಿ ಯಾರ ಜೊತೆನೋ ಮದುವೆ ಮಾಡ್ಕೊಂಬಿಡೋದು, ಅಥವಾ ಹೆಂಡತಿ ಇದ್ದಾಳೆ ಆಲ್ರೆಡಿ, ಅವಳ ಜೊತೆನೂ ಚೆನ್ನಾಗಿದ್ದು ಇನ್ನೊಬ್ಬನ ಜೊತೆ ಮದುವೆ ಮಾಡ್ಕೊಂಬಿಟ್ಟಿರ್ತಾನೆ.
ಹ್ಞೂ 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 ಇನ್ನೊಂದು ಮದುವೆ ಮಾಡ್ಕೊಂಬಿಡೋದು, ಹೌದು.
ಸೊ ಅದೆಲ್ಲ ಬೈಗಮಿ. ಆವಾಗ ಕೂಡ ಅದು ಪನಿಷ್ಮೆಂಟ್ ಅಫೆನ್ಸ್ BNS ಅಲ್ಲಿ ಪನಿಷ್ಮೆಂಟು ಸಿಗುತ್ತೆ, ಪ್ಲಸ್ ನಿಮಗೆ divorce ಕೂಡ ನೀವು ಅದನ್ನು ನೀವು ಗ್ರೌಂಡ್ಸಾಗಿ ತೊಗೋಬೋದು.
ಓಕೆ ಓಕೆ. ಜೊತೆಲಿ ಪನಿಷ್ಮೆಂಟು ಸಿಗುತ್ತೆ ಇದಕ್ಕೆ. ಎಷ್ಟು ಇಯರ್ ಪನಿಷ್ಮೆಂಟ್ ಇದೆ ಇದಕ್ಕೆ?
ಸರ್, ಬೈಗಮಿಗೆ ನಿಮಗೆ 3 ಇಯರ್ಸ್ ಎಬೋವ್ ಇದೆ sir.
Okay okay okay. So 3 years ಬಂದುಬಿಡುತ್ತೆ.
ಯಾ, ಅಂದರೆ that is depend upon the nature of the offences.
ಓಕೆ. ಹ್ಞೂ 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 ಹ್ಞೂ
So bigamy ಜೊತೆ ಕೆಲವೊಂದು ಸರಿ ಕ್ರುಯಾಲಿಟಿನೂ ಮಾಡಿರ್ತಾರೆ.
ಹ್ಞೂ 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 ಹಾಂ,
ಸೊ ಹೊಡೆದು ಬಡ್ದು ಅದೆಲ್ಲ ಮಾಡಿದಾಗ ಅದನ್ನೆಲ್ಲ ಇನ್ಕ್ಲೂಡ್ ಆಗೇ ಆಗುತ್ತೆ bigamy.
ಇನ್ಕ್ಲೂಡ್ ಆಗುತ್ತೆ.
Along with the section bigamy will come.
ಓ, ಇಲ್ಲಿ ಸಬ್ಸೆಕ್ಷನ್ಗಳು ಬರ್ತಾ ಹೋಗುತ್ತೆ ಅವಾಗ ಅಲ್ವಾ?
ಎಲ್ಲ ಸರ್ BNS ಅಲ್ಲಿ ನಾನು ಹೇಳಿಲ್ವಾ 4, ಅದು ನಾನು ಹೇಳಿದೆ 85 of the BNS.
ಹಾಂ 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 ಹಾಂ
So bigamy ಇದೆಲ್ಲ ಮತ್ತು DP dowry provision act. So ಅದೆಲ್ಲ ಬಂದಾಗ ಬೈಗಮಿನೂ ಸೇರಿದಾಗ ಸೊ ಎಲ್ಲದಕ್ಕೂ ಸೆಕ್ಷನ್ಸ್ ನೋಡಿಕೊಂಡು ಪನಿಷ್ಮೆಂಟು ಇದಾಗತ್ತೆ.
ಹಾಂ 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 ಹಾಂ. Yes, next.
ಮತ್ತು ಇನ್ನೊಂದು ಸನ್ಯಾಸತ್ವ ಅಂತ ನಾನು ಹೇಳಿದೆ.
ಹ್ಞೂ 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 ಹ್ಞೂ.
ಅದು ಹೇಗೆ ಅಂತ ಅಂದರೆ, ಇವಾಗ ನೀವು ನೀವೊಂದು ಸ್ಪೌಸ್ ಆಗಿರ್ತೀರಾ, ಮದುವೆ ಆಗಿದ್ದೀರಾ, ಗಂಡನಿಗೆ ಹೆಂಡತಿ, ಹೆಂಡತಿ ಗಂಡ ಅಂತ ಇರಬೇಕು ಅಂತ. ಸೊ ಫೈನಲಿ ನೀವು ಒನ್ ಡೇ ಏನು ಮಾಡ್ತೀರಾ, ಹೋಗಿ ಇದ್ದಕ್ಕಿದ್ದಂಗೆ ಸನ್ಯಾಸತ್ವ ತೊಗೊಂಬಿಡ್ತೀರಾ.
ಓ, ಕರೆಕ್ಟು ಅಲ್ವಾ? ಹಾಂ, ವೈರಾಗ್ಯ ಬಂದ್ಬಿಡ್ತು ನನಗೆ.
ವೈರಾಗ್ಯ ಬಂದ್ಬಿಡ್ತು, ಇಲ್ಲ ನನಗೇನೋ ಆಗೋಯ್ತು, ನನಗೆ ಯಾಕೋ ಇಂಟ್ರೆಸ್ಟ್ ಇಲ್ಲ ಮದುವೆಗೆ, ನನಗೆ ಇರೋಕೆ ಇಷ್ಟ ಇಲ್ಲ, ನಾನು ಆ ಸನ್ಯಾಸಿ ಜೊತೆ ಹೋದೆ ಇಲ್ಲಿ ಹೋದೆ, ಸನ್ಯಾಸತ್ವ ತೊಗೊಂಬಿಡ್ತಾರೆ.
ಹಾಂ ಹಾಂ ಹಾಂ. ಓಕೆ. ಹಾಂ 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 ಹಾಂ.
ಅಲ್ಲಿ ಹೆಂಡತಿನೂ ತೊಗೋಬೋದು, ಗಂಡನೂ ತೊಗೋಬೋದು.
ಓಕೆ ಓಕೆ. ಹಾಂ
ಪರ್ಟಿಕ್ಯುಲರ್ ಆಗಿ ಇವರೇ ಅಂತ ನಾನು ಹೇಳಲ್ಲ, ಬಟ್ ನಾವು ನೋಡಿರೋ ಕೇಸಸಲ್ಲಿ ಗಂಡನೇ ಜಾಸ್ತಿ, ಅವನಿಗೇನು ಪ್ರಾಬ್ಲಮ್ ಹೋಗಿ ತೊಗೊಂಬಿಟ್ಟಿರ್ತಾನೆ.
ಹಾಂ, ಜಾಸ್ತಿ ತಗೊಳ್ಳೋದು. Okay okay
ಸೊ ಅಂಥ ಒಂದು ಸಂದರ್ಭದಲ್ಲಿ ಆ ಥರ ಒಂದು ಸರ್ಕಮ್ಟೆನ್ಸಲ್ಲಿ ಕೂಡ you can ask the divorce.
ಓಕೆ.
Those are the case.
Divorce ತಗೋಬೋದು.
And also ಇನ್ನೊಂದು last thing, the consider as a rape.
ಹ್ಞೂ ಹ್ಞೂ ಹ್ಞೂ.
ಇವಾಗ ಹೆಂಡತಿಗೆ ನಿಮ್ಮ ಜೊತೆ ಫಿಸಿಕಲ್ಲಿ ರಿಲೇಷನ್ಶಿಪ್ ಇವಾಗ ಬೇಡ ಅಥವಾ ನಾಳೆ ಏನೋ ಏನೋ ಒಂದು ಇರುತ್ತೆ, ಅವಳನ್ನ ಕನ್ಸೆಂಟ್ ತೊಗೊಳ್ದೆ ಅವಳ ಜೊತೆ ಫಿಸಿಕಲ್ ರಿಲೇಷನ್ಶಿಪ್ ಮಾಡೋದು ಕೂಡ you can take as a ground for the divorce.
ಒತ್ತಾಯಪೂರ್ವಕವಾಗಿ ಮಾಡೋದು ಅಲ್ವಾ?
Yeah, yes, yeah.
Consent ಇಲ್ದೇನೆ ಈ ಸೆಕ್ಷುವಲ್ ರಿಲೇಷನ್ಶಿಪ್ಪಲ್ಲಿ ಬರೋದು.
ಈಗ ಕೆಲವೊಂದು ಸರಿ ಏನಾಗುತ್ತೆ, ನನ್ನ ಹೆಂಡ್ತಿ ನಾನು ಮುಟ್ತೆ ಹಾಗೆ ಹಿಂಗೆ ಅನ್ನೋ ಥರ ಇರತ್ತೆ.
ಓಕೆ. ಹಾಂ, ಬರ್ಬೋದಲ್ವಾ ಈ ಮ್ಯಾಟ್ರ್ ಬರ್ಬೋದು. ಹಾಂ,
So see, she is individual body sir, she has some feel, she has some pain, you have to understand.
okay.
ಆಕೆ ನಿಮಗೆ ಬಲವಂತ ಮಾಡದೆ ನೀವು ಆಕೆ ಅವಳನ್ನ ಒಪ್ಪಿಸಿ ಮನವೊಲಿಸಿ ಮಾಡೋದು, ಅದನ್ನು ಮಿಲನ ಮಹೋತ್ಸವ ಅಂತ ಹೇಳ್ತಾರೆ. ಸೊ ಬಲಾತ್ಕಾರ ಅಂತ ಹೇಳಿ, ಸೊ ಬಲಾತ್ಕಾರ ಆಗಿರ್ಬಾರ್ದು, ಗಂಡ ಹೆಂಡತಿ ಸಂಬಂಧ ಒಂದು ಮಿಲನ ಮಹೋತ್ಸವ ಆಗಿರಬೇಕು ಅನ್ನೋ.
ಹಾಂ, ಬಲಾತ್ಕಾರ ಇದು ಅಂದರೆ ಈ ಫ್ಯಾಮಿಲಿಲಿ ಗಂಡ ಹೆಂಡತಿ ಮಧ್ಯೆನೂ ಕೂಡ ಬಲಾತ್ಕಾರ ಅನ್ನೋದು ಬರುತ್ತೆ.
ಎಸ್, ಖಂಡಿತ ಸರ್, ಖಂಡಿತ. ಯಾಕಂದರೆ ಅದು ಓವರ್ ರೂಲ್ಡ್ ಆಗಿತ್ತು, but recent Supreme Court judgment ಮತ್ತೆ ಕ್ಲಿಯರಾಗಿ ಹೇಳಿದ್ದಾರೆ,
ಓಕೆ ಓಕೆ. ಹಾಂ ಹಾಂ, ನಾನು ತುಂಬ ತುಂಬ ಜನ ಯೂಟ್ಯೂಬರ್ ಹೇಳಿದ್ದು ಕೇಳಿದ್ದೀನಿ, ಅದು ಓವರ್ ರೂಲ್ಡ್ ಆಗಿಬಿಟ್ಟಿದೆ, ಗಂಡನ ಪರವಾಗಿ ಹೋಗ್ಬಿಟ್ಟಿದೆ ಅಂತ ಹೇಳಿದ್ದೆ, ಬಟ್ ಇವಾಗಿಲ್ಲ.
ಓವರ್ ರೂಲ್ಡ್ ಆಗಿತ್ತು. ಎಸ್, ಇಲ್ಲ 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 sir, because females also having some feel sir.
Okay. Yes yes. <laughs> Okay okay.
So ಮದುವೆ ಆಗಿದ್ದೀವಿ ಅಂದ ತಕ್ಷಣ ಮೆನ್ ಆದವ್ರು ಹೆಂಗಂದ್ರೆ ಹಂಗೆ ಹೆಣ್ಮಕ್ಳನ್ನ ಬಳಸೋಕ್ಕಾಗಲ್ಲ.
ಎಸ್, ಬಳಸ್ಕೊಳಕ್ ಆಗೋದಿಲ್ಲ. ಸೊ ಇದು ಒಳ್ಳೇದು ಆ್ಯಕ್ಚುಲಿ ನೀವು over rolled ಆಗಿರೋದನ್ನ ಇದು ಕೇಸು ಇದಾಗಿದೆ ಅನ್ನೋದು.
Yes yes yeah yes sir, yes sir.
ಇಲ್ಲಿ punishment ಏನಾದರೂ ಇರುತ್ತಾ, divorce ಸಿಗುತ್ತಾ ಇಲ್ಲಿ?
ಒಂದು ನೀವು FIR ನಾನು ಹೇಳಿದ್ನಿಲ್ವಾ, ಕ್ರುಯಾಲಿಟಿ ಜೊತೆ BNS under 85 3, 3 and 4 DP Act along with this ಹಾಕ್ಕೋಬೋದು ನೀವು.
ಹಾಂ ಹಾಂ ಹ್ಞೂ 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 ಹ್ಞೂ
ಇದು ಹಾಕ್ಕೊಂಡು ನೀವು ತೊಗೋಬೋದು. ನಾವು ನಮ್ಮದು ಸುಮಾರು ಕೇಸಲ್ಲಿ ಅನ್ಯಾಚುರಲ್ ಸೆಕ್ಸು ಮತ್ತು ಈ ರೇಪ್ ಕೇಸ್ ಕೂಡ ನಾವು ಹೈಕೋರ್ಟಲ್ಲಿ ನಾವು ಪರ್ಮಿಷನ್ ತೊಗೊಂಡು ಅವ್ರನ್ನ ಹಸ್ಬೆಂಡನ್ನು 2 ಮಂತ್ ನಾವು JCಲಿ ಇಡ್ಸಿದ್ವಿ.
ಓಕೆ ಓಕೆ ಓಕೆ, ಈ ಥರ ಎಲ್ಲ ನಡೆದಿದೆ ಹಾಗಾದರೆ.
ಯಾ, ಎಸ್ ಸರ್, ಖಂಡಿತ.
So these are the things ನಮಗೆ ಮೇನ್ ಬೇಸಿಕ್ ಅಂತ ಹೇಳ್ಬೋದಲ್ವ?
Yeah,
ಇನ್ನೂ ತುಂಬ ರೀಸನ್ಗಳಿರ್ಬೋದು.
yes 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 sir. Sir, this all see, ನೀವು ಏನೇ ಆದ್ರೂ ಇಷ್ಟೇ ಬರುತ್ತೆ ಗ್ರೌಂಡ್ಸು, ಇದರಲ್ಲೇ ನಿಮ್ದೆಲ್ಲನೂ ಕವರ್ ಆಗತ್ತೆ, ಎಲ್ಲ ಆಗತ್ತೆ ಸರ್,
ಹಾಂ ಹಾಂ ಸೊ ಇದರಲ್ಲಿ ಎಲ್ಲ ಬಂದ್ಬಿಡುತ್ತಾ? ಕ್ರುಯಲ್ಟಿಯಿಂದ ಹಿಡಿದು ಲಾಸ್ಟಲ್ಲಿ ಲೈಕ್ ಇದು ರೇಪ್ ತನಕ ಬಂದ್ಬಿಟ್ಟು ನಮಗೆ this is the basic thing.
ರೇಪ್ ತನಕ. Yeah yeah
Okay, so ಈ ವಿಡಿಯೋದಲ್ಲಿ ನಾವು ಕ್ರುಯಲ್ಟಿ ಬಗ್ಗೆ ಮಾತಾಡಿಲ್ಲ, ಬಟ್ ಕ್ರುಯಲ್ಟಿ ಸ್ಟಾರ್ಟಿಂಗಲ್ಲೇ ನಾವು ಒಂದು ಸಪ್ರೇಟಾಗಿ ಒಂದು ಸೆಕ್ಷನ್ನೇ ಮಾಡಿದ್ದೀವಿ, ಒಂದು ಎಪಿಸೋಡ್ ಮಾಡಿದ್ದೀವಿ ಅಂತ ಹೇಳ್ಬೋದು. ಸೊ ಕ್ರುಯಲ್ಟಿಯಿಂದ ಹಿಡಿದ್ಬಿಟ್ಟು ಇವೆಲ್ಲವನ್ನು ನಾನು ಆ್ಯಕ್ಚುಲಿ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ. ಇವೆಲ್ಲ ಪಾಯಿಂಟ್ಗಳನ್ನು ನೋಡ್ಬೋದು, ಸ್ಕ್ರೀನ್ಶಾಟ್ ತೊಗೊಳ್ಬೋದು. ಸ್ಕ್ರೀನ್ ಮೇಲೆ ಮೂರು ಬೆರಳನ್ನ ಈ ಥರ ಮಾಡಿ ಕಂಪ್ಲೀಟ್ ಸ್ಕ್ರೀನ್ಶಾಟ್ ಬರುತ್ತೆ. ಆ ಮಾಹಿತಿಯನ್ನು ನೀವು ಸೇವ್ ಮಾಡಿ ಇಟ್ಕೊಂಡ್ರೆ ಇವೆಲ್ಲವನ್ನು ಕೂಡ ನೀವು ಒಂದು ಬೇಸಿಸ್, ಯಾವುದೇ ರೀತಿಯ ಒಂದು divorce ತೊಗೊಳ್ಳೋದಿದ್ರೆ ಬೇಸಿಸ್ ಅಂತ ಇಟ್ಕೋಬೋದು.
yes sir, definitely.
and ಹೆಚ್ಚಿನ ಮಾಹಿತಿ ಬೇಕು ಅಂತಂದರೆ ಸ್ಕ್ರೀನ್ ಮೇಲೆ ಶಶಿಕಲಾ ಮೇಡಮ್ ಅವ್ರದ್ದು ನಂಬರ್ ಕೊಟ್ಟಿರ್ತೀನಿ, ಆ ಮೂಲಕ ನೀವು ಇವ್ರನ್ನ contact ಮಾಡ್ಬೋದು, ಹೆಚ್ಚಿನ ಮಾಹಿತಿಯನ್ನು ಪಡ್ಕೋಬೋದು.